RBI ಗೈಡ್ಲೈನ್ಗೆ ಒಳಪಡ್ತದೆ ಮತ್ತು ಆ ಗೈಡ್ಲೈನನ್ನು ಫಾಲೋ ಮಾಡಿದೇವಲ್ಲ, ಅದನ್ನು ರಾಜ್ಯ ಸರ್ಕಾರ ನೋಡಬೇಕು. ಆದರೆ ಇಲ್ಲಿ ಕಾನೂನು ಕೈಗೆ ತೆಗೆದುಕೊಳ್ತಾ ಇದ್ದಾರೆ. ಈ ಕಾನೂನು ಕೈಗೆ ತೆಗೆದುಕೊಳ್ಳುವುದನ್ನು ಮುಖ್ಯಮಂತ್ರಿಗಳು ಕಟ್ಟುನಿಟ್ಟಾಗಿ ಇದನ್ನು ಜಾರಿಗೆ ತರಬೇಕು. ಪೊಲೀಸರಿಗೆ ಅಧಿಕಾರ ಕೊಟ್ಟು ಪೊಲೀಸರು ಮತ್ತು ಅದರಲ್ಲಿ ಭ್ರಷ್ಟಾಚಾರ ಆಗುವಂಗೆ ಆಗಬಾರ್ದು. ಇದರಲ್ಲಿ ಉನ್ನತ ಮಟ್ಟದ ಪ್ರಾಮಾಣಿಕ ಅಧಿಕಾರಿಗಳನ್ನು ಮಾನಿಟರಿಂಗಿಗೆ ನೇಮಿಸಿ ಯಾವುದೇ ರೀತಿ ಸಾಮಾನ್ಯ ಬಡವರಿಗೆ, ಯಾಕಂದ್ರೆ RBI ಗೈಡ್ಲೈನ್ದಲ್ಲಿ ಹೈಯೆಸ್ಟು ಎಷ್ಟು ಇಂಟ್ರೆಸ್ಟ್ ಹಾಕಬೇಕು ಅನ್ನೋದು ಇದೆ ಮತ್ತು ಅನ್ರಿಜಿಸ್ಟರ್ಡ್ ಫೈನಾನ್ಸ್ ಕಂಪ್ನಿಗಳು ಭಾಳ ಇದ್ದಾವೆ. NBFCಯಲ್ಲೂ ಅವು ಕವರ್ ಆಗ್ತಾ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ಪ್ರೈಮರಿ ಜವಾಬ್ದಾರಿ ಇದೆ, ಇದನ್ನು ಕಟ್ಟುನಿಟ್ಟಾಗಿ ಕಂಟ್ರೋಲ್ ಮಾಡಬೇಕು. ಮತ್ತು ಇದರಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ. ಯಾರನ್ನಾದರೂ ಅವ್ರು ತೊಂದರೆ ಕೊಟ್ಟರು ಅಂತಂದ್ರೆ ಅವರು ಪೊಲೀಸರ ಒಂದು ರಕ್ಷಣೆಯನ್ನು ಪಡೆದು, ಅಂದರೆ ಪೊಲೀಸರ ಆಶ್ರಯವನ್ನು ಪಡೆದು ಅವರು ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನುವಂಥ ದೂರುಗಳು ಇದ್ದಾವೆ. ನಾನು ಹಿಂಗಾಗಿ ಪೊಲೀಸರ ಮೇಲೆ ನಂದು ಆರೋಪ ಇಲ್ಲ. ರಾಜ್ಯ ಸರ್ಕಾರ ಏನು ಒಟ್ಟಾರೆ ಟ್ರಾನ್ಸ್ಫರ್ ಇತ್ಯಾದಿಯಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಇದರ ಪರಿಣಾಮವಾಗಿ ಈ ಘಟನೆಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಸರ್, ಇವತ್ತು ಮೂಡ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು
Sir
ಸರ್, ಈಗ
ಅಂತ ಹೇಳಿ
sir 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 sir
micro ಫೈನಾನ್ಸ್
ತೀರ್ಮಾನ ಆಗ್ತಿದೆ ಸರ್, ಅದ್ರ ಬಗ್ಗೆ ಹೇಳಿ.
sir sir micro finance ವಿಚಾರವಾಗಿ ಸೆಂಟ್ರಲ್ ಗವರ್ಮೆಂಟ್ ಏನಾದ್ರು ಒಂದು ಇದ್ರಿಗೆ
ವಿಚಾರದಲ್ಲಿ ಸರ್, ಈಗ micro finance ವಿಚಾರದಲ್ಲಿ
ನೋಡ್ರಿ, Central government already RBI guideline issue ಮಾಡಿದೆ, ಅದಕ್ಕೆ
RBI guidelines.
ಯಾವುದು?
ಸಂಬಂಧಿಸಿದಂಥ ನಿಯಮಗಳು ಇದ್ದಾವೆ. ಆದರೆ ಯಾವುದು ರಿಜಿಸ್ಟರ್ ಇಲ್ಲ, ಅನ್ರಿಜಿಸ್ಟರ್ಡ್ ಇದೆ.
ಓಕೆ.
ಈ ಥರದ ಎಲ್ಲ ಸಂಗತಿಗಳನ್ನು ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಅಡಿಯಲ್ಲಿ ಕಂಟ್ರೋಲ್ ಮಾಡಬೇಕು.
ಯಾಕಂದ್ರೆ ಸರ್ ಸರ್
ಅಲ್ಲ ಸರ್, ಹಿಂದಿನ
ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ಯಾಕಂದ್ರೆ ಎಲ್ಲಾ ರೂಲ್ಸ್
ಸರ್ಕಾರ ಇದಕ್ಕೊಂದು ಆದೇಶವನ್ನು ತಂದಿತ್ತು, ಮೈಕ್ರೋ ಫೈನಾನ್ಸ್ ಇದನ್ನ, ಅದನ್ನ ಜಾರಿ ಮಾಡದೇ ಇರ್ತಕ್ಕಂಥದ್ದು ಕಾನೂನು ಇಷ್ಟೇ ಅವಾಂತರಕ್ಕೆ ಕಾರಣ ಅಂತ ಹೇಳ್ತಾರೆ ಸರ್.
ನೋಡ್ರಿ, ಅವ್ರು ಬಂದು 1.5 ವರ್ಷ ಆಯಿತು. ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ಅವರು ಎಲ್ಲದಕ್ಕೂ ಏನಾದರೂ ಸಹಿತ ಹಿಂದಿನ BJP ಮತ್ತು ಈಗ ಕೇಂದ್ರದಲ್ಲಿ BJP. ಮಳೆ ಜಾಸ್ತಿ ಆದರೂ ಕೇಂದ್ರದಲ್ಲಿ BJP ಕಾರಣ, ಹಿಂದಿನ ಸರ್ಕಾರ ಕಾರಣ. ಮಳೆ ಕಮ್ಮಿ ಆದರೂ ಹಿಂದಿನ BJP ಕಾರಣ. ಇದು ಈ ಬಾಲಿಶ ಬುದ್ಧಿಯನ್ನು ಬಿಡಬೇಕು. ಅಲ್ಟಿಮೇಟ್ಲಿ ಅವರಿಗೆ people have given the mandate for 5 years. ಚೆನ್ನಾಗಿ ಆಡಳಿತವನ್ನು ಮಾಡಬೇಕು. ನಾನು ಹಿಂದನೂ ಹೇಳಿದ್ದೇನೆ, ನೀವು 5 ವರ್ಷ ಆಡಳಿತವನ್ನು ಮಾಡಬೇಕು ಅಂತ ಜನರ ಅಪೇಕ್ಷೆ ಇದೆ.
ಅಲ್ಲ, ಅಂದ್ರೆ ಸರ್ಕಾರದ ಹಿಡಿತಕ್ಕೆ ಸಿಗ್ತಲ್ವಾ ಸರ್? ಈಗ ಸಿದ್ದರಾಮಯ್ಯ ಅವರ ಬದಲಾವಣೆ, ಅಲ್ಲ, ಒಂದ್ ನಿಮಿಷ, ಸಿಎಂ ಬದಲಾವಣೆ ವಿಚಾರ, ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮುಳುಗಿದ್ಯಾ ಅಂತ.
ಸರ್ಕಾರದಲ್ಲಿ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರೋದ್ರಿಂದ ಮತ್ತು ಕುರ್ಚಿ ಜಗಳದಲ್ಲಿ ತೊಡಗಿರೋದ್ರಿಂದ ಈ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತವೆ.
ಸರ್, ಈಗ ಸರ್ಕಾರ ತೆಗೆದುಕೊಂಡಿರೋ ಕ್ರಮ.
ಸರ್.
ಮೂಡಾ ಹಗರಣದಲ್ಲಿಯೂ ಸಹಿತ ಅವರು ಏನಾದರೂ ಮಾಡಿ ತನಿಖೆಯಿಂದ ತಪ್ಪಿಸಿಕೊಳ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತಾಗಿ ಅದರಲ್ಲಿ ಸತ್ಯಾಸತ್ಯತೆಯನ್ನು, ಯಾಕಂದ್ರೆ ಅವರು ಅದರಲ್ಲಿ ಹೈಕೋರ್ಟಿನ ಏನು ಸ್ಯಾಂಕ್ಷನ್ ಆರ್ಡರ್ದ ಸ್ಯಾಂಕ್ಷನ್ನದ ವಿರುದ್ಧವಾಗಿ, ಮಾನ್ಯ ರಾಜ್ಯಪಾಲರ ಸ್ಯಾಂಕ್ಷನ್ನ ವಿರುದ್ಧವಾಗಿ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಏನು ಟಿಪ್ಪಣಿಯನ್ನು ಮಾಡಿದೆ, ಈ ಟಿಪ್ಪಣಿಯನ್ನು ಅಂದರೆ ಈ ಕಾಮೆಂಟನ್ನು ಇನ್ನೂ ಯಾವ ಕೋರ್ಟು ತೆಗೆದುಹಾಕಿಲ್ಲ. ಅಂದರೆ it stands good against Mister Siddaramaiah. ಹಾಗಾಗಿ ಈ ರೀತಿಯಾದಂಥ ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿ ಅದಕ್ಕೆ ರಾಜ್ಯದ ಉಚ್ಚ ನ್ಯಾಯಾಲಯ ಇದರಲ್ಲಿ ಇರ್ರೆಗ್ಯುಲಾರಿಟಿ ಆಗಿದೆ ಅಂತ ಹೇಳಿದ ನಂತರ ಅಧಿಕಾರದಲ್ಲಿ ಮುಂದುವರಿತಾ ಇರೋದೇ ಒಂದು ಅತ್ಯಂತ ಅನೈತಿಕತೆ.
ಸರ್, ಈಗ ಸರ್ ಸರ್ ಸರ್.